Thank you papa. Wow, ಚಂದದೆ, ಎಷ್ಟು ಚಂದದೆ.
ಪೂರ ತೆಗಿ ಮಗ, ಎಲ್ಲ ತೆಗಿ, ಹೊರಗೆ ತೆಗಿ. ಹೆಂಗಿತ್ತು ನೋಡು. ಹಾಗೆ ಅಯ್ಯಯ್ಯೋ, ನಿಧಾನ ತೆಗಿಬೇಕಾ?
ಅಂತ
ಹಿಂಗೆ ಪೂರ ತೆಗ್ದೆ.
ಇದು ಮತ್ತೆ ಇಲ್ಲಿ ತೆಗಿಬೇಡಿ,
ಸಾಕು ಸಾಕು. ಅದೆಂತ ಉಂಟು ತೋರ್ಸ.
ಇರಲ್ಲ ನಿಂದು
ವಾವ್, ಎಷ್ಟು ಐಟಮ್ ಅದೆಯಲ್ಲ ಮರೆಯ.
ನೋಡಿ.
ಇದೆಲ್ಲ ಕ್ಲೇನಾ?
ಹಾ, ಇದೆ.
ಏನೇನಿತ್ತು ತೋರ್ಸ. ವಾವ್,
ಎಸ್, ಆಗ
ಖುಷಿ ಆಯ್ತಾ ನಿಂಗೆ?
ಅದು ಕೊಡಿ ಒಂಚೂರು.
ತಗೋ. ಅಲ್ಲಿ ಮಾಡಬೇಡ, ಅಯ್ಯಯ್ಯೋ ಮಣ್ಣೆಲ್ಲ ಹಿಡಿತದೆ ಮಗ. ಒಳ್ಳೆ ಜಾಗದಲ್ಲಿ ಮಾಡಬೇಕು. ಹಾಂ, ಇಲ್ಲಿ ಮಾಡ, ಇಲ್ಲಿ ಮಾಡುವ.
ಯಾವ ಜಾಗದಲ್ಲಿ ಇದೆ? ನಿಮ್ಗೆ ಎಂತ ಮಾಡ್ಬೇಕು ಪಪ್ಪ?
ಹಾಗೆ ಸ್ವಲ್ಪ ತಗೊಳ್ಬೇಕು, ಆಮೇಲೆ ಮಾಡುವ. ಹಾಂ, ಖುಷಿ ಆಯ್ತಾ ನಿಂಗೆ?
ಕ್ಲೇ.
ಇಲ್ಲಿ ನೋಡು, ಬಾಯ್ ಮಾಡು.
ಬಾಯ್.